ತಗೊಂಬಂದ್ರಣ್ಣ ನೀವು ಆರಲ್ಲ?
ಅಣ್ಣ ಇದು ಎರಡೂವರೆ ಲಕ್ಷ ಅಣ್ಣ.
ಎರಡೂವರೆ ಲಕ್ಷ. ಅವ್ರ ಹತ್ರ ಕಣ ಆಗಿತ್ತ ಇದು?
ಹೌದಣ್ಣ, ಅವ್ರ ಹತ್ರ ಇಪ್ಪತ್ತೆಂಟು ಕಣ ಇದು ಅಣ್ಣ.
ಇಪ್ಪತ್ತೆಂಟು.
ಹೌದು
ಆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗೊಲ್ಲರಹಳ್ಳಿ ಕಣಕ್ ಬಂದಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯ್ತು. ಈ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಯಾವಾಗ್ಲೂ ಈ ಪ್ರೀತಿಗೆ ಯಾವತ್ತು ಬೆಲೆ ಕೊಟ್ಟಕ್ಕಾಗಲ್ಲ. ಇದೇ ರೀತಿ ಇನ್ನು ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ, ಇಲ್ಲೊಂದ್ ಮರಿ ಬಂದೈತೆ ಗೊಲ್ಲರಹಳ್ಳಿ ಕಣದಲ್ಲಿ ಟಿ ಸಿಕ್ಸ್ಟೀನ್ ಬೈಕಿಂಗ್ ಕಣಕ್ಕೆ. ಅಣ್ಣ, ಈ ಮರಿ ಹೆಸರೇನಣ್ಣ?
ಅಣ್ಣ, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಫ್ರೆಂಡ್ಸ್ ಗ್ರೂಪ್ ದಿಯಾ ಅಂತ ಅಣ್ಣ ಇದು.
ಯಾವರಿಂದ ಅಣ್ಣ ಇದು ಮರಿ?
ಅಣ್ಣ ಸಿಂಗಾಪುರದ ಮಾರ್ಕೆರೆಟ್ಟಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಅಲ್ಲಿದ್ದ ಇಲ್ಲಿಗೆ ಹಾಕೊಂಡ್ ಬಂದಿದಾರಂತ ಮರಿನ. ಅಣ್ಣ, ಇದು ಎಂಟೆಲ್ಲ ತಗೊಂಬಂದಿದ್ದೇನ್ ಮರಿ ಕುರಿತ ನಿಮ್ಮ ಹತ್ರನೇ ಆಯ್ತಾ?
ಅಣ್ಣ ನಾವು ಆರಲ್ಲ ತಂದಿದ್ವಿ ಅಣ್ಣ.
ಆರಲ್ಲ ಅಲ್ಲಿ ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು ಆರಲ್ಲ?
ಹೌದಣ್ಣ. ಅಣ್ಣ ಇದು ಎರಡೂವರೆ ಲಕ್ಷ ಅಣ್ಣ.
ಎರಡೂವರೆ ಲಕ್ಷ. ಅವ್ರ ಹತ್ರ ಕಣ ಆಗಿತ್ತ ಇದು?
ಹೌದಣ್ಣ, ಅವ್ರ ಹತ್ರ ಇಪ್ಪತ್ತೆಂಟು ಕಣ ಇದು ಅಣ್ಣ.
ಇಪ್ಪತ್ತೆಂಟು.
ಹೌದು
ಈ ನಿಮ್ಮ ಹತ್ರ ಬಂದ್ಮೇಲೆ ಎಷ್ಟು ಕಣ ಆಗೈತಣ್ಣ ಇದು?
ಅಣ್ಣ, ನಮ್ಮ ಹತ್ರ ಬಂದು ಇದು ಎರಡನೇ ಕಣ ಅಣ್ಣ, ಮೂವತ್ ಮೂವತ್ತೊಂದನೇ ಕಣ ಇದು.
ಎರಡನೇ ಕಣ. ಅವ್ರ ಹತ್ರ ಇಪ್ಪತ್ತೊಂಬತ್ತು ಕಣ ಆಗಿತ್ತಂತೆ, ಇವ್ರ ಹತ್ರ ಬಂದ್ಮೇಲೆ ಎರಡು ಕಣ ಆಗಿತ್ತಂತೆ ಇದು. ಯಾವರಿಂದ ಅಣ್ಣ ತಗೊಂಬಂದಿದ್ ನೀವು ಇದನ್ನ?
ಅಣ್ಣ ಇದು ಧಾರವಾಡದ ಅಣ್ಣ ಇದು.
ಧಾರವಾಡದ್ದು.
ಹೌದು
ನೋಡ್ರಿ, ಧಾರವಾಡದ ತಗೊಂಬಂದ್ರಂತೆ. ಇವ್ ಎರಡೂವರೆ ಲಕ್ಷ ಮರಿ ಮಾತ್ರ ಎವ್ವಿ ಐತೆ, ನೋಡ್ಬೋದು ನೀವು. ಒಳಗ್ ಆಡ್ಸಿರಣ್ಣ ಇದನ್ನ?
ಹೌದಣ್ಣ, ಈಗ ಎರಡು ರೌಂಡ್ ಪಾಸ್ ಆಯ್ತಣ್ಣ.
ಈಗ ಎರಡ್ ರೌಂಡ್ ಪಾಸ್ ಆಗೈತಾ?
ಹೌದು.
ನೋಡ್ರಿ, ಮರಿ ಎರಡ್ ರೌಂಡ್ ಪಾಸ್ ಆಗೈತಂತೆ. ನಾವು ಆಗ್ಲೇ ನೋಡಿದ್ವಿ, ಒಳ್ಳೆ ಆಟ, ಬಾರ್ ಚೆನ್ನಾಗ್ ಆಡ್ತೈತ್ ಮರಿ.
ಬರೀ ನಾ ಹರಿಹರ ಕಿರಣ್ ಕೊಡ್ಸಿರಣ್ಣ. ಇವತ್ತು ಅವ್ರು ನಾವು ಕೊಡ್ಸಿರೋದಕ್ಕೆ ನಮಗೆ ತುಂಬಾ ಖುಷಿ ಆಯ್ತಣ್ಣ.
ನೋಡ್ರಿ, ಹರಿಹರ ಕಿರಣ್ ಅಣ್ಣ ಅಂತ ಇದ್ರಲ್ಲ, ಅವ್ರು ಕೊಡ್ಸಿದ್ರಿ ಮರಿ ನಿಮ್ಗೆ?
ಹೌದಣ್ಣ, ಅವ್ರು ಕೊಡ್ಸಿರೋದು.
ನೋಡ್ರಿ, ಅವ್ರು ಕೊಡ್ಸಿದಂತ ಮರಿ. ಮರಿ ಯಾವ್ದ್ರಲ್ಲಿ ಏನ್ ಕಮ್ಮಿ ಇಲ್ಲ, ಗಡ್ಡೆಲಾಗ್ಲಿ ಸೈಜ್ ಅಲ್ಲಾಗ್ಲಿ ತೂಕದಲ್ಲಿ ಎವ್ವಿ ಐತೆ ಮರಿ ಮಾತ್ರ. ನೆಕ್ಸ್ಟ್ ಈಗ ಮೂರನೇ ರೌಂಡಿಗೆ ಹೋಗೋದೈತೆ ನೋಡ್ರಿ ಮರಿ. ಈ ಸಿಸ್ಟಮ್ ಬೈಕಿಂಗ್ ಕಣಕ್ ಬಂದ್ರೆ ಮರಿಗಳಲ್ಲಿ ಇಲ್ಲೊಂದ್ ಮರಿ ಐತೆ. ಈ ಮರಿ ಆಟ ನಾವು ನೋಡಿದ್ವಿ, ಎವ್ವಿ ಸ್ಪೀಡ್ ಐತೆ, ಎವ್ವಿ ಹೊಡ್ತಾ ಈ ಮರಿದು. ಅಣ್ಣ, ಈ ಮರಿ ಹೆಸರೇನಣ್ಣ?
ಇದು ಕಾಲಭೈರವ ಪ್ರಸನ್ನ ಅಂತ ತೋಣ್ಸಿ ಮರಿ ಇದು. ಇದು ಎಂಟಲ್ಲು ನಾವು ತಗೊಂಬಂದ್ ಇಲ್ಲಿಗೆ ಎರಡು ತಿಂಗಳಾಯ್ತು. ಇದು ಹರಿಹರ ಕಿರಣ ಹತ್ರ ತಗೊಂಡಿದ್ವಿ, ಒಂದೂವರೆ ಲಕ್ಷ ತಗೊಂಡಿದ್ವಿ. ನಮ್ಮ ಹತ್ರ ಅದ್ಭುತ ಆಟ ಆಡಿದೆ.
ಈಗ ಇಲ್ಲಿ ಹರಿಹರದ ತಗೊಂಡಿದ್ ನೀವು?
ಹರಿಹರ ಕಿರಣ್ ಹತ್ರ ತಗೊಂಬಂದಿದ್ದು.
ಕಿರಣ್ ಅಣ್ಣ ಅಂತ ನೋಡ್ರಿ, ಕಿರಣ್ ಅಣ್ಣ ಹತ್ರನು ಈ ಮರಿನು ಅವ್ರು ಇವ್ರ ಹತ್ರ ಅವ್ರ ಹತ್ರ ತಗೊಂಡ್ರಂತೆ ಈ ಮರಿನು.
ಹಾ, ಕಿರಣ್ ಹತ್ರ ತಗೊಂಬಂದಿದ್ದು.
ನಿಮ್ಮ ಹತ್ರ ಬಂದ್ಮೇಲೆ ಎಷ್ಟು ಕಣ ಆಗೈತಣ್ಣ ಇದು?
ನಮ್ಮ ಹತ್ರ ಬಂದು ಇದೇ ಫಸ್ಟ್ ಆಡ್ತಿದ್ರಿ. ಅಲ್ಲಿ ಸೆಕೆಂಡ್ ಹಾಕಿದ್ವಿ, ನಾಲ್ಕು ರೌಂಡ್ ಕಟ್ಟಾಗಿತ್ತು ಮರಿ. ಅದು ಬಿಟ್ಟು ಎಲ್ಲ ಹಾಕಿಲ್ಲ, ನಮ್ಗೆ ರೆಸ್ಟ್ ಇಟ್ಟಿದ್ವಿ ಮರಿ. ನಾವು ತಗೊಂಡು ಎರಡು ತಿಂಗಳಾಯ್ತು ಅಷ್ಟೇ.
ಎರಡು ತಿಂಗಳು.
ಎರಡು ತಿಂಗಳಾಗಿದೆ.
ಇದು ಎಂಟಲ್ಲಿ ಬಂದ್ ಎಷ್ಟು ದಿನ ಆಗಿರ್ಬೋದು ಇದು?
ಎಂಟಲ್ಲಿ ಬಂದು ಒಂದು ನಾಲ್ಕೈದು ತಿಂಗಳು ಅಷ್ಟೇ ನೋಡ್ರಿ ಆಗಿರೋದು.
ಈ ನಾಲ್ಕೈದು ತಿಂಗಳು ಅಷ್ಟೇ ಆಗಿರೋದು.
ಅಷ್ಟೇ ಅಷ್ಟೇ ಆಗಿರೋದು.
ಈಗ ಎಂಟಲ್ಲಿ ಬಂದ್ರೆ ಒಂದ್ ವರ್ಷ ರೆಸ್ಟ್ ಇಡ್ಬೇಕು ಅಂತಾರೆ, ಮರಿ ಹೊರ್ತ ಬಿದ್ರೆ ಆಡಲ್ಲ ಅಂತಾರೆ. ನೆಕ್ಸ್ಟ್ ನೀವು ಇಷ್ಟ ಕಾಡ ಹಾಕಕ್ಕೆ ಕಾರಣ?
ಇಲ್ಲ, ಅದು ಫಾರ್ಮ್ನಾಗಿತ್ತು, ಹಾಗಾಗಿ ಹಾಕಿದ್ವಿ ನಾವು.
ಹ್ಮ್ ಹ್ಮ್ ಅವ್ರ ಹತ್ರ ಟೋಟಲ್ ಎಷ್ಟು ಕಣ ಆಗಿತ್ತಣ್ಣ ಇದು?
ಎರಡಲ್ಲಾಗೆ ಇಪ್ಪತ್ತೇಳು ಕಣ ಇದೆ, ನಾಲ್ಕು ಒಂಬತ್ತು ಕಣ ಇದೆ.
ಹ್ಮ್
ಆರಲ್ಲಿಗೆ ನಾಲ್ಕು ಕಣ ಆಗಿದೆ, ಎಂಟಲ್ಲಿಗೆ ಮೂರ್ ಕಣ ಆಗಿದೆ ಇದು.
ನೋಡ್ರಿ, ಮರಿ ಕಂಟಿನ್ಯೂ ಕಣಕ್ಕಿಂತ ಬಂದೈತೆ. ಆಗ್ಲೇ ಈ ಮರಿ ಆಟನು ನಾವು ನೋಡಿದ್ವಿ. ಒಂದ್ ಒಳ್ಳೆ ಟಾಪ್ ಮರಿ ಮೇಲೆ ಸಖತ್ತಾಗಿ ಆಡ್ತು, ಬಾಳ್ ಚೆನ್ನಾಗ್ ಆಡ್ತೀವಿ ಮರಿ. ಈಗ ಎಷ್ಟು ಎರಡ್ ರೌಂಡ್ ಪಾಸ್ ಆದಂಗ ಆಯ್ತಾ ಅಣ್ಣ?
ಎರಡು ರೌಂಡ್ ಪಾಸ್ ಆತ್ರಿ. ಟಿ ಸಿಕ್ಸ್ಟೀನ್ ಅಂದ್ರೆ ಎರಡು ರೌಂಡ್ ಪಾಸ್ ಆಯ್ತು.
ಎರಡ್ ರೌಂಡ್ ಪಾಸ್ ಆಗೈತೆ ಈ ಮರಿ.
ಎರಡು ರೌಂಡ್ ಅಲ್ಲೂ ಚೆನ್ನಾಗಿ ಆಡ್ತ ಮರಿ.
ಎರಡ್ ರೌಂಡ್ ಅಲ್ಲೂ ಬಾಳ್ ಚೆನ್ನಾಗ್ ಆಡ್ತು. ನಾವೇ ಕಣ್ಣಾರ ನೋಡಿದ್ವಿ ಈ ಮರಿ ಆಟನು. ನೆಕ್ಸ್ಟ್ ಮೂರನೇ ರೌಂಡ್ ಹೋಗೋದೈತೆ ನೋಡ್ರಿ ಈ ಮರಿ. ನೀವಣ್ಣ, ನೀವು ಈ ಮರಿ ತಗೊಂಬಂದ ಅನ್ಕೊಂಡಿದ್ರೆ ನೀವು ಚೆನ್ನಾಗ್ ಆಡ್ತದಂತ ಇದು?
ಇಲ್ಲ ಇಲ್ಲ ರೀ, ನಮ್ಗೆ ಕಿರಣ್ ಅವರು ಬಹಳ ಹೇಳ್ಕೊಟ್ಟಿದ್ದ, ಅಣ್ಣ ಬಹಳ ಚೆನ್ನಾಗ್ ಆಡತ್ತೆ, ತಗೊಂಡೋದ್ರಿ ನಿಮ್ಗೆ ಹೆಸರು ಮಾಡತ್ತೆ ಅಂತ ಹೇಳಿದ್ದ.
ಹ್ಮ್
ಅದೇ ತರ ಮರಿ ಹೆಸರು ಮಾಡ್ತಾ ಇದೆ.
ಕಿರಣ್ ಹತ್ರ ಆಲ್ಮೋಸ್ಟ್ ಆಂಧ್ರ ಮರಿಗಳೆಲ್ಲ ಒಳ್ಳೊಳ್ಳೆ ಮರಿನೇ ಕೊಡ್ಸೋದು. ಅವಣ್ಣು ತುಂಬಾ ಚೆನ್ನಾಗ್ ಆಡ್ತಿದಾವೆ ಮರಿಗಳು. ಆಲ್ಮೋಸ್ಟ್ ಅವಣ್ಣ ಆಡ್ಲಿಲ್ಲ ಅಂದ್ರೆ ವಾಪಸ್ ಹಾಕುವಂತ ತರಣ ಅವಣ್ಣ ಮರಿ ವಾಪಸ್ ತಗಂತಾರೆ ಅಂತ ಒಳ್ಳೆ ಮರಿ ಕೊಡ್ತಾರೆ.
ಹಾ, ವಾಪಸ್ ತಗೊಂತಾರ್ರಿ.
ಯಾಕಂದ್ರೆ ಅವ್ರು ಕುರಿ ಕಟ್ಟಿರೋ ಅನುಭವ ಐತಲ್ಲ, ಇನ್ನೊಬ್ರಿಗೆ ನೋವು ಆಗ್ಬಾರ್ದು ಅನ್ನೋದು ಅವ್ರ ಮನ್ಸಲ್ಲಿ ಇರೋದಕ್ಕೋಸ್ಕರ ಆ ರೀತಿ ಒಳ್ಳೊಳ್ಳೆ ಮರಿ ಕೊಟ್ಟು ತುಂಬಾನೇ ಹೆಸರೈತೆ ಅವ್ರದ್ದು. ನೆಕ್ಸ್ಟ್ ಅವ್ರ ಹತ್ರನೇ ನೋಡ್ರಿ ಇವ್ರು ಈ ಮರಿ ತಗೊಂಬಂದಿರೋದು. ಎಷ್ಟು ಎರಡ್ ರೌಂಡ್ ಪಾಸ್ ಆಗೈತಿ, ನೆಕ್ಸ್ಟ್ ಮೂರನೇ ರೌಂಡ್ ಹೋಗೋದೈತ ಅಣ್ಣ ಮರಿ ಇದೀಗ.
ಹಾ, ಮೂರ್ ರೌಂಡ್ ರೀ.
ಮೂರನೇ ರೌಂಡ್ ಹೋಗೋದೈತೆ ನೋಡ್ರಿ ಈ ಮರಿನು.
ಇದು ಕಾಲಭೈರವ ನಮ್ ಟೀಮ್ ರೀ, ಇದೆಲ್ಲ ಗ್ರೂಪ್ ಟೀಮ್ ಇದು. ಇವರೇ ಅಂಜು ಅಂತ, ಇವರೇ ಕುರಿ ಮೇಂಟೈನ್ ಮಾಡೋದು. ಇವ್ರು ಮತ್ತೆ ರಾಜು ಎಲ್ಲ ನಮ್ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡ್ತಾರೆ, ಎಲ್ಲ ಮೇಂಟೈನ್ ಮಾಡ್ತಾರೆ. ಬಟ್ ಎಲ್ಲರ ಸೈಡ್ಗಿನ ಟೋಟಲ್ ಮೇನ್ ಹೇಳಿ ಅಷ್ಟೇ. ಬಟ್ ಚೆನ್ನಾಗಿ ಮೇಯಿಸ್ತಾರೆ ಬರೀ, ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿ ಆಡಿಸ್ತಾರೆ.
ನಿಮ್ ಗ್ರೂಪ್ ಅಲ್ಲಿ ಟೋಟಲ್ ಎಷ್ಟು ಮರಿ ಅದಾವ?
ನಮ್ ಗ್ರೂಪ್ ಅಲ್ಲಿ ಟೋಟಲ್ ಮೂರ್ ಇದಾವ್ರಿ ಮರಿ.
ಮೂರ್ ಮರಿ.
ಮೂರ್ ಮರಿ ಇದಾವೆ.
ಮೂರ್ ಎಂಟಲ್ಲಯ್ಯ?
ಇಲ್ಲ ಇಲ್ಲ, ಎರಡಲ್ಲಿ ಇದಾವೆ, ನಾಲ್ಕಲ್ಲಿ ಇದಾವೆ, ಎಂಟಲ್ಲಿ ಇದಾವೆ.
ಹ್ಮ್ ಎಂಟಲ್ಲಿ ಇದೆ. ನೀವು ಮೊದ್ ಎಂಟಲ್ಲಿ ಇದೆಲ್ಲ ಅವ್ರ ಗ್ರೂಪ್ ಅಂತ ನೋಡ್ಬೋದು.
ಹಾ, ಎಂಟಲ್.
ಎಲ್ಲ ಒಂದೇ ಟಿ ಶರ್ಟ್, ಆ ಟಿ ಶರ್ಟ್ ಮೇಲೂ ಮರಿಗಳ ಫೋಟೋ ಇದೆ ನೋಡ್ಬೋದು ನೀವು. ಮರಿಗಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡ್ರ ಅನ್ನೋದು ಇದ್ರ ಮೇಲೆ ಗೊತ್ತಾಗುತ್ತೆ. ಇದೆಲ್ಲ ಅವ್ರ ಗ್ರೂಪ್ ನೋಡ್ರಿ. ಇವತ್ತು ಗೊಲ್ಲರಹಳ್ಳಿ ಕಣಕ್ ಬಂದಿದಾರೆ. ಈ ಸಿಸ್ಟಮ್ ಬೈಕಿಂಗ್ ಕಣಕ್ ಬಂದ್ರೆ ಮರಿಗಳು ಇಲ್ಲೊಂದ್ ಐತಿ. ಈ ಮರಿ ನೋಡ್ಬೋದು, ಎವ್ವಿ ಐತಿ ಈ ಮರಿನೂ. ಅಣ್ಣ, ಈ ಮರಿ ಹೆಸರೇನ?
ಕೂಡ್ಲಿಗಿ ಮಣಿಕಂಠ.
ಕೂಡ್ಲಿಗಿ ಮಣಿಕಂಠ ನೋಡ್ರಿ, ಮರಿ ಹೆಸರು ಕೂಡ್ಲಿಗಿ ಮಣಿಕಂಠ ಅಂತ. ಇದು ಎಂಟಲ್ಲಿ ತಗೊಂಬಂದಿದ್ದೇನೆ ಮರಿ ಕುಯ್ದು ನಿಮ್ಮ ಹತ್ರನೇ ಐತಣ್ಣ?
ಎಂಟಲ್ಲ ತಂದಿರೋದಣ್ಣ.
ಎಷ್ಟಕ್ಕೆ ತಗೊಂಬಂದ್ರಣ್ಣ ನೀವು ಇದನ್ನ?
ಒಂದು ಇಪ್ಪತ್ತೈದು ತಂದಿದ್ದು.
ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ. ಕಣಗಿತ್ತ ಅವ್ರ ಹತ್ರ?
ಅವ್ರ ಹತ್ರ ಕಣ ಆಗಿತ್ತಣ್ಣ. ನಮ್ಮ ಹತ್ರ ಬಂದು ಫಸ್ಟ್ ಕಣ ಹಾಕಿರೋದು.
ಎಷ್ಟು ಕಣ ಆಗಿತ್ತಣ್ಣ ಅವ್ರ ಹತ್ರ? ಅಲ್ಲ, ಅವ್ರ ಹತ್ರ ಎಷ್ಟು ಕಣ ಆಗಿತ್ತು ಇದು?
ಅವ್ರ ಹತ್ರ ಮೂರ್ ಕಣ ಆಗೈತಣ್ಣ.
ಮೂರ್ ಕಣ ನೋಡ್ರಿ, ಅವ್ರ ಹತ್ರ ಮೂರ್ ಕಣ ಆಗಿತ್ತಂತೆ. ಇವ್ರ ಹತ್ರ ಬಂದು ಇದೇ ಮೊದಲನೇ ಕಣಕ್ಕೆ ಅಂತ ಹಾಕಿರೋದು. ಮರಿ ಮರಿ ನೋಡ್ಬೋದು ನೀವು, ಮರಿನೂ ಎವ್ವಿ ಐತೆ. ಒಳಗ್ ಆಡ್ಸಿದ್ರಣ್ಣ ಮರಿ ಇದನ್ನ?
ಒಂದ್ ರೌಂಡ್ ಪಾಸ್ ಆಗತ್ತಣ್ಣ.
ಒಂದ್ ರೌಂಡ್ ಪಾಸ್ ಆಗೈತೆ ಅಂತ ನೋಡ್ರಿ ಮರಿ. ಮರಿ ಮಾತ್ರ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ಕೂಡ್ಲಿಗಿ ಹಾಕೊಂಬಂದಿದ್ ನೋಡ್ರಿ, ಕೂಡ್ಲಿಗಿ ಇದ್ರ ಹೆಸರು ಕೂಡ್ಲಿಗಿ ಮಣಿಕಂಠ ಅಂತ. ನೀವ್ ಹಾಕ್ತಿರೋದು ಮೊದಲನೇ ಕಣನ?
ಹೌದಣ್ಣ, ಫಸ್ಟ್ನೇ ಕಣ.
ಇವ್ರ ಹಾಕ್ತಾರ ತಗೊಂಬಂದು ಮೊದಲನೇ ಕಣ ಅಂತ ಹಾಕ್ತಾರೆ. ಎಷ್ಟು ಕಣ ತಗೊಂಬಂದ್ರ ನೀವು?
ಅಣ್ಣ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ತಂದಿರೋದು.
ಎಷ್ಟಕ್ಕೆ ತಗೊಂಬಂದ್ರ ನೀವು? ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ನೋಡ್ಬೋದು ನೀವು. ಮರಿನೂ ಸಖತ್ತಾಗೈತೆ. ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಅಂತ. ನೆಕ್ಸ್ಟ್ ಒಂದ್ ರೌಂಡ್ ಪಾಸ್ ಆಗೈತೆ, ನೆಕ್ಸ್ಟ್ ಎರಡನೇ ರೌಂಡ್ ಹೋದೈತೆ ನೋಡ್ರಿ ಮರಿ. ನೋಡ್ಬೋದು ಇಲ್ಲಿ ಈ ಕಣಕ್ಕೆ ಬೆಣ್ಣೆಪೇಟೆ ಜೀವನ್ ರಥ ಅವರು ಮರಿಗಳು ಬಂದಿದಾವೆ. ವೀರೇಶ್ ಅಣ್ಣನು ಬಂದೈತೆ. ಈಗ ಕಂಟಿನ್ಯೂಸ್ ಕಣ ಹೊಡಿತಿರೋದು ಇವರೇ, ವೀರೇಶ್ ಅಣ್ಣರು. ಅಣ್ಣ, ಇಲ್ಲಿಗೆ ಎಸ್ ಮರಿ ಹಾಕಿದ್ರಣ್ಣ ಇವಾಗ?
ಇಲ್ಲಿಗೆ ಒಂದು ಎಂಟಲ್ಲಿ ಒಂದ್ ನಾಲ್ಕು ಮರಿ ಹಾಕಿವಣ, ಆರಲ್ಲಿ ಒಂದ್ ಎರಡು ಹಾಕಿದೀವಣ.
ಹ್ಮ್
ಅಣ್ಣ ಇದು ನಾವು ನಮಸ್ಕಾರ ಅಣ್ಣ, ಎಲ್ಲಾ ಕುರಿ ಪ್ರೇಮಿ ಟಗರು ಮಾಲೀಕರಿಗೆಲ್ಲ ನಮಸ್ಕಾರ. ನಾವು ಬೆಣ್ಣೆಪೇಟೆ ಜೀವನ್ ರಥ ಕುರಿಯರ್ ಮಾತಾಡೋದು. ಇವತ್ತು ಗೊಲ್ಲರಹಳ್ಳಿ ಕಣಕ್ಕ ಎಂಟಲ್ಲಿ ಒಂದ್ ನಾಲ್ಕು ಮರಿ ಹಾಕಿವಣ, ಆರಲ್ಲಿ ಒಂದ್ ಎರಡು ಹಾಕಿದ್ವಣ.
ಇವತ್ತು ಅಣ್ಣ ಇದ್ರ ಹೆಸರು ಬಿಟ್ಟು ಅಂತ ಅಣ್ಣ. ಇದು ಒಂದೇ ತಿಂಗಳಾಗ ಮೂರ್ ಕಣ ಆಡೈತಣ್ಣ, ಇದು ನಾಲ್ಕನೇ ಕಣ ಅಣ್ಣ. ಜಾಲೆಳಗ ಒಂದ್ ಎಪ್ಪತ್ ಹೊಡ್ತದಿಂದ ಎಂಬತ್ ಹೊಡ್ತ ಆಡೈತಣ್ಣ.
ಹ್ಮ್
ಅಲ್ಲಿ ಈ ಕಡೆ ಭಾಗದಿಂದ ಹೋಗಿ ಆ ಕಡೆ ಭಾಗಕ್ಕೆ ಆಡಿರೋದಂದ್ರೆ ಇದೊಂದಣ್ಣ. ಅವ್ರು ಬಹಳ ಇಷ್ಟಪಟ್ರಣ್ಣ ಕುರಿದು. ಮೊನ್ನೆ ರೀಸೆಂಟ್ ಆಗಿ ಒಂದಳ್ಳಿ ಕಣಕ್ ಹಾಕಿದ್ವಣ್ಣ. ಯಾಕೆ ಈ ಕಣದ ರಿಕ್ವೆಸ್ಟ್ ಮಾಡ್ಕೊಂಡಿದ್ ತಂದಿವಣ್ಣ. ಒಂದಳೆಗ ಅಪ್ಪು ಗುಟ್ಟಿದ ಆಡೈತಣ್ಣ. ಇದು ಎರಡನೇ ರೌಂಡಿಗೆ ಕಟ್ಟಾಗೈತಣ್ಣ. ಕಟ್ಟಾಗಿಲ್ಲಣ್ಣ, ನಮ್ ಕುರಿ ನಮ್ ನಮ್ಮರಿಗೆ ತಕೊಂಡಿದ್ವು ತಕೊಂಡಿವಣ್ಣ. ಅಲ್ಲಿ ಒಂದ್ ನಲವತ್ತು ಹೊಡ್ತ ಆಡೈತಣ್ಣ. ಬಾರಿ ಚೆನ್ನಾಗ್ ಆಡೈತಣ್ಣ ಕುರಿ. ಎಲ್ಲಾ ಕುರಿನ ಚೆನ್ನಾಗ್ ಆಡೈತಣ್ಣ. ಇವ್ರು ನಮ್ಮ ಅಣ್ಣವ್ರು ವೀರೇಶ್ ಅಣ್ಣ ಅಂತೇಳಿ, ಇವ್ರಣ್ಣ ನಮ್ ಕುರಿ, ನಮ್ ತಮ್ಮರು ಎಲ್ಲಾ ನೋಡ್ಕೊಣ. ನಮ್ ತಮ್ಮನೇ ಕುರಿ ಎಲ್ಲಾ ಬಾರಿ ಚೆನ್ನಾಗೈತಣ್ಣ. ಕಣ ಚೆನ್ನಾಗ್ ನಡ್ಸ್ಕೊಡಕತ್ತಾರ. ಇಂತ ಕಣಗಳು ಆಗಲಿ ಅಂತೇಳಿ ಆಶಯಿಸ್ತೋಣ. ಆ ಒಳ್ಳೊಳ್ಳೆ ಕಣ ನಡ್ಸಿದ್ರೆ ನಮ್ಗೆ ಕುರಿ ಹಾಕಕ್ಕ ಒಂದ್ ಸ್ವಲ್ಪ ಇನ್ಸ್ಪಿರೇಷನ್ ಹಾಕತ್ತಣ. ಆ ಪಾಸ್ ಆಗೈತಣ್ಣ ಕುರಿ ಇದು. ಇಂತ ಕಣಗಳು ಆಡ್ಸಿದ್ರೆ ನಮಗೆ ಎನ್ಕರೇಜ್ ಆಕತಿ ಕುರಿ ಹಾಕ್ಬೇಕಂತೇಳಿ. ಎಲ್ಲಾ ಕುರಿ ಕಣದರಿ ಒಂದ್ ರಿಕ್ವೆಸ್ಟ್ ಮಾಡ್ಕೊಳೋದ್ ಏನಂದ್ರೆ, ಆಡ್ಸೋದ್ ಆಡಿಸ್ತೀರಿ, ಒಂದ್ ಸ್ವಲ್ಪ ಚೆನ್ನಾಗಿ ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗ್ ಆಡಿಸ್ಬೇಕು. ಕೆಲವೊಂದ್ ಕಡೆ ಎಲ್ಲಾ ಕಣ ನಡ್ಸ್ತಾರಣ ಅವ್ರು. ಕಣ ಮೊನ್ನೆ ಇಲ್ಲೇ ಕಣ ನಡೆಸಿದ್ರಣ್ಣ ಗುಡಾಳಗ, ನಾವ್ ಹಾಕ್ಬೇಕಂತಿದ್ವಿ, ಕಣ ಕ್ಯಾನ್ಸಲ್ ಮಾಡ್ಬಿಟ್ರು. ಹಂಗಾಗಿ ಇಲ್ಲಿ ಹಾಕಿದ್ವಿ ಅಣ್ಣ. ಯಾಕ್ ಸುಳ್ಳು ಹೇಳ್ಬೇಕಣ್ಣ, ನಾವ್ ಒಂದಳ್ಳಿಗೆ ಕಣ ಚೆನ್ನಾಗ್ ನಡ್ಸಲ್ಲ ಅಂತಿದ್ರು ಬಹಳ ಜನ. ಮೊನ್ನೆ ಹೋಗಿದ್ವಣ್ಣ, ಬಾಳ ಪಾಪ ನಮಗೆ ಬಾಳ ಚೆನ್ನಾಗ್ ನಡ್ಸ್ಕೊಟ್ರಣ. ಎಲ್ಲಾ ಕುರಿ ಮಾಲೀಕರಿಗೆ ಒಬ್ರಿಗೆ ಒಂದ್ ಅನ್ಯಾಯ ಮಾಡ್ಲಿಲ್ಲ ಹಂಗ ಬಾರಿ ಚೆನ್ನಾಗ್ ನಡ್ಸ್ಕೊಟ್ರು ಒಂದಳ್ಳ್ಯಾಗ. ಕುರಿಯರ್ ಅಣ್ಣ ಕಣದಾರ ಹೇಳಿದ್ ಕೇಳಿದ್ರು ಗೊತ್ತಿಲ್ಲ, ಕುರಿಯರ್ ಹೇಳಿದ್ ಮಾತ್ ಮಾತ್ರ ಬಾರಿ ಚೆನ್ನಾಗ್ ಕೇಳಿದ್ರು. ಅಲ್ಲಿ ಒಂದ್ ಯಾವ್ದೇ ಒಂದ್ ಗಲಾಟೆ ಇಲ್ಲ, ಗದ್ಲೆ ಇಲ್ಲ, ಹಂಗ ಚೆನ್ನಾಗ್ ನಡ್ಸ್ಕೊಟ್ರಣ. ಅಲ್ಲಿ ಬಾರಿ ಚೆನ್ನಾಗ್ ಆಡೈತಣ್ಣ. ಅವ್ರ ಕಮಿಟಿಯರ್ ಅವ್ರ ಒಪ್ಪಂದದ ಮೇರೆಗೆ ಕುರಿ ಇವತ್ ಹಾಕಿರೋದು ಅಣ್ಣ. ನಾವು ಅಷ್ಟು ಅಷ್ಟು ಆಡವಣ, ಈ ಆಡಿಲ್ಲ ಅನ್ನಂಗಿಲ್ಲ, ಅಷ್ಟು ಆಡಿ ಬಂದವ ಅಲ್ಲಿ ಎಲ್ಲಾ ಅಪ್ಪು ಗುಟ್ಟಿದ ಆಡನೆ ಆಡ್ ಬಂದಿರೋದು. ಒಂದೊಂದ್ ಕುರಿ ಮೂವ್ ಮೂವತ್ ನಲ್ವತ್ತು ಹೊಡ್ತಾನೆ ಆಡಿರೋದನ್ನ, ಒಂದ್ ಹೊರ್ತ ಎರಡ್ ಹೊರ್ತ ಬಂದಿಲ್ಲ ನಮ್ ಕುರಿಗಳು ಯಾವತ್ತು. ಅವ್ರು ಕೇಳ್ಕೊಂಡಿದ್ದಕ್ಕೋಸ್ಕರ ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅದಕ್ಕೆ ಇವತ್ ಕುರಿ ಹಾಕಿರೋದು ನೋಡ
ಆದ್ರೂ ನಿಮ್ದು ಬಾರಿ ಮಂಡ ಧೈರ್ಯ ಗೋಣ. ಈಗ ಅಲ್ಲಿ ಹೊನ್ನಳ್ಳಿ ಕಣ ಆಗಿ ಒಂದು ಹದಿನೈದು ದಿನನೂ ಆಗಿಲ್ಲ, ಅಲ್ಲಿ ಮರಿಗೆ ಅಷ್ಟು ರೆಸ್ಟ್ ಇಲ್ದಂಗಿಲ್ಲ, ಎಲ್ಲ ಚೆನ್ನಾಗ್ ಆಡ್ರ ಅಂತ ಮತ್ತು ಈ ಕಣಕ್ಕೆ ಹಾಕಿದಿರಲ್ಲ.
ಅಣ್ಣ.
ಹಂಗಂತಲ್ಲಣ್ಣ, ಇವನು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡಣ್ಣ. ನಾವು ದುರ್ಗಣ್ಣ ಹಬ್ಬಕ್ಕೆ ಇಟ್ಟಿದ್ವಿ ಅಷ್ಟು ಕುರಿ.
ಹಾ ಹಾ
ನಾವು ಕ್ಲೋಸ್ ಫ್ರೆಂಡ್, ನಮ್ಮ ತಮ್ಮರ ಕ್ಲೋಸ್ ಫ್ರೆಂಡ್ ನಾನು ಹಾಕ್ಲೇಬೇಕಂತ ಹೇಳಿ ಬರ್ಕಂದ ನಾಲ್ಕು ಇಲ್ಲಾಂದ್ರೆ ನಾವು ದುರ್ಗಣ್ಣ ಕಣಕ ಇಟ್ಟಿದ್ವಿ ಅಷ್ಟು ಕುರಿ.
ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ಹಾಕಿದ್ವಿ
ಅಣ್ಣ, ಇದನ್ನ ಯಾರಾದ್ರೂ ದೊಡ್ಡ ರೇಟಿಗೆ ಕೇಳಿದ್ರ ದೊಡ್ಡ ಅಮೌಂಟಿಗೆ?
ಅಣ್ಣ. ಕೇಳ್ಯಾರ, ಆದ್ರೂ ಕೊಟ್ಟಿಲ್ಲ ಅಣ್ಣ ನಾವು.
ಮೊನ್ನೆ ಜಾಲೆಳಗೆ ಕೇಳಿದ್ರಣ್ಣ ಇದನ್ನ, ನಮ್ಮ ಅಣ್ಣವರೇ ಕೇಳಿದ್ರು, ಜಾಫರ್ ಬಾಯ್ ಅಂತೇಳಿ ಅವರೇ ಕೇಳಿದ್ರಣ್ಣ. ನಮ್ಮ ಅಣ್ಣವ್ರ ಖುಷಿಯಿಂದ ಇಷ್ಟಪಟ್ಟು ತಂದಿರೋ ಕುರಿ ಅಣ್ಣ ಇದು. ಹಂಗಾಗಿ ಕುರಿ ಕೊಟ್ಟಿಲ್ಲಣ್ಣ, ಕೊಡೋದಿಲ್ಲ ಕುರಿನ, ಯಾವ ಕೊಟ್ಟಿಲ್ಲಣ್ಣ. ಎಲ್ಲ ನಮ್ಮ ಅಣ್ಣ ಆಸೆ ಪಟ್ಟು ತಂದಿರೋ ಕುರಿ. ಕುರಿ ಮೇಲೆ ಅಭಿ ಅಷ್ಟ್ ಅಭಿಮಾನ ಐತಣ್ಣ, ಮನುಷ್ಯರ ಮೇಲೆ ಐತಿಲ್ಲ ನಮ್ಮ ಅಣ್ಣಗ, ಕುರಿ ಮೇಲೆ ಬಹಳ ಅಭಿಮಾನ ಐತಿ. ನಮ್ ಹುಡುಗರಾಗ್ಲಿ ಅಷ್ಟೇ, ನಮ್ ರೂಮಾಗಿರೋ ಎಲ್ಲಾ ಕುರಿ ಇಷ್ಟಪಡ್ತಾರಣ್ಣ. ಎಲ್ಲಾ ಕುರಿ ಹಂಗ ಹೊಂದ್ಕೊಂಡವಣ, ನಮ್ಗೆ ಯಾವ ಇದು ಮಾಡಿಲ್ಲ, ಎಲ್ಲಾ ಕುರಿನ ಅಷ್ಟೇ ಚೆನ್ನಾಗ್ ಹೊಂದ್ಕೊಂಡವಣ. ಇದು ಬಂದಣ್ಣ ಬೇರೆ ಅಲ್ಲಿಗೆ ಬಂದು ನಮ್ಮ ಹತ್ರ ಬಂದ್ ಈಗ ಒಂದ್ ತಿಂಗಳಾತಣ, ಅಲ್ಲಿಗೆ ಇನ್ನ ಅಲ್ಲಿ ಹುಟ್ಸಿಲ್ಲಣ್ಣ. ಇನ್ನೊಂದು ಆರಿ ಆಡಿದಣ್ಣ, ಚಿಕ್ಕ ವಯಸ್ಸಣ್ಣ, ಇನ್ನ ಒಂದ್ ಮೂರ್ ತಿಂಗಳ, ಈಗ ಒಂದ್ ಮೂರ್ ತಿಂಗಳ ಐತಣ್ಣ ಅಷ್ಟೇ ಮರಿದ್.
ಹ್ಮ್ ಹ್ಮ್
ಈಗ ಮೂರ್ ತಿಂಗಳಿಗೆ ಎರಡು ಕಣನ ಟಾಪ್ ಅಂಡ್ ಟಾಪ್ ದೊಡ್ಡ ದೊಡ್ಡ ಕಣನೇ ಅಣ್ಣ ಆಡಿರೋದು. ಇವತ್ತು ಇಲ್ಲಿ ತಂದಿವಣ ನೋಡಣ
ಅಲ್ಲ, ಈಗ ಅಲ್ಲಿಗೆ ಬಂದ್ರೆ ಒಂದ್ ವರ್ಷ ರೆಸ್ಟ್ ರೆಸ್ಟ್ ಕಟ್ಬೇಕು ಅಂತಾರೆ.
ಅಣ್ಣ.
ಸಣ್ಣವಿದ್ದಾಗ ಆಡ್ಸಿದ್ರೆ ಹೊರ್ತ್ ಬಿದ್ರೆ ಮರಿ ಆಡಲ್ಲ ಅಂತಾರೆ.
ಅಣ್ಣ ಒಂದೊಂದ್ ಅದ್ರ ಕೆಪಾಸಿಟಿ ಅಣ್ಣ, ಒಂದೊಂದ್ ಕೆಪಾಸಿಟಿ, ಒಂದೊಂದ್ ಕುರಿ ಬೇರೆ ಅಲ್ಲಿಗೆ ಬಂದ್ ಒಂದ್ ತಿಂಗಳು ಕಣ ಮಾಡ್ದವ ಅದಾವ, ಎರಡ್ ತಿಂಗಳಿಗೆ ಅದಾವ, ಮೂರ್
ಹ್ಮ್
ಇದು ಅಣ್ಣ, ಇನ್ನೂ ಒಂದು ತಿಂಗಳೈತಿ ಇದು ಬಾಯ್ ಹಾಕಂದ್ರೆ ನಾಲ್ಕನೇ ರೌಂಡ್ ಮಾಡ್ರಿ.
ತಿಂಗಳಿಗೆ ಅದಾವ ಅಣ್ಣ. ಇದು ನಾಲ್ಕನೇ ರೌಂಡ್ ಕಟ್ಟಾಗೈತಣ್ಣ ಅದು ಕೇಸರಿ ಕಣದಾಗ.
ಹ್ಮ್
ಇನ್ನ ಒಂದಲ್ಲ ಐತಣ್ಣ ಅದು.
ಅಲ್ಲಿ ಆರಲ್ಲಿ
ಆ ಅಲ್ಲಿ ಆರಲ್ಲಿ ತಗೊಂಡ್ ಹೋಗಿದ್ವಣ್ಣ ಅವತ್ತ ಕಣದ ದಿವಸನೇ ಅಲ್ಲಿ ಕೆಡವತ್ ನೋಣ ಅದು. ನಾಲ್ಕ್ ರೌಂಡ್
ನಾಲ್ಕು ರೌಂಡ್ ತೆಗಿತಿದ್ವಿ
ಒಳ್ಳೊಳ್ಳೆ ಕುರಿ.
ದೊಡ್ಡ ಮರಿ ದೊಡ್ಡ ಮರಿ ಮೇಲೆ ಕಟ್ಟಾಗಿರೋದು ಅಣ್ಣ, ಸಣ್ಣ ಮರಿ ಮೇಲೆ ಕಟ್ಟಾಗಿಲ್ಲ, ದೊಡ್ಡ ಮರಿ ಮೇಲೆ ಕಟ್ಟಾಗಿರೋದಣ್ಣ ಇದು.
ನೋಡ್ರಿ ಇದು ಒನ್. ಹ್ಮ್ ಹ್ಮ್ ಏ ನಿಮ್ದು ಒಂದ್ ಮರಿ ತುರ್ಷಟ್ ಕಣದಲ್ಲಿ ಸೆಕೆಂಡ್ ಆಗಿತ್ತ ಅಣ್ಣ?
ಅಣ್ಣ ಕಡ್ಲಣ್ಣ ಅದ್
ಕಡ್ಲ ಮರಿ ಒಂದು.
ಕಡ್ಲ ಹಣ ಈ ತಿಂಗಳದಾಗೆ ಐದ್ ಐದ್ ಕಣಕ್ ಹಚ್ಚಿ ಮೂರ್ ಪ್ಲೇಸ್ ಆಗೈತಣ್ಣ. ಮೂರ ನಾಲ್ಕ ನಾಲ್ಕು ಪ್ಲೇಸ್
ನಾವು ಆ ಮರಿ ಆ ತುರ್ಷಟ್ ಕಣದಲ್ಲಿ ನೋಡಿದ್ವಿ ಆಟನ, ಎವ್ವಿ ಸ್ಪೀಡ್ ಐತೆ ಆ ಮರಿ.
ನಡ್ರಿ.
ಅಣ್ಣ ಅದನ್ನ ಹಾಕೊಂಡ್ ಬಂದಿದ್ರೆ ಇಲ್ಲಿಗೆ?
ಅಣ್ಣ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಹಾಕಿಲ್ಲ ಅಣ್ಣ.
ಅದನ್ನ ಆ ಮರಿನ ಹಾಕೊಂಡ್ ಬಂದಿದ್ರೆ ಇಲ್ಲಿಗೆ?
ಅದು ದುಗ್ಗವನ್ ಕಣಕ್ ಹಾಕ್ತಿವಣ್ಣ
ನಾ
ಹ್ಮ್ ಅದು
ಅದನ್ನ.
ಕುರಿ ಕರ್ದಾರ ಹೋಗ್ಬಿಡ್ತೀನಿ.
ಅದನ್ನ ದುಗ್ಗಾವ್ ಕಣಕ್ಕೆ ಇಟ್ಟಿದಾರಂತೆ. ಇವ್ರ ಹತ್ರ ಮರಿಗಳು ಎಲ್ಲವೂ ಆಲ್ಮೋಸ್ಟ್ ಹಂಗೆ ಆಡ್ತವೆ. ಎಲ್ಲಾ ಮರಿಗಳನ್ನ ತೋರಿಸ್ತೀನಿ. ಅಣ್ಣ ಇದು ಎಂಟಲ್ಲಿ ಬಂದ್ ಎಷ್ಟು ದಿನ ಆಯ್ತು ಇದು?
ಅಣ್ಣ ಇದು ಎಂಟಲ್ಲಿ ಬಂದು ಒಂದ್ ಎಂಟ್ ತಿಂಗಳೈತಣ್ಣ ಅಷ್ಟೇ ಇದು.
ಎಂಟು ತಿಂಗಳು. ಇದು ಎಂಟಲ್ಲಿ ಕಣ ಆಗೈತಾ?
ಆ ಒಂದ್ ಎಂಟ್ ಅಣ್ಣ ಒಂದು ಸುಮಾರು ಒಂದ್ ಐದ್ ಕಣ ಆಗೈತಣ್ಣ ಇದು ಎಂಟಲ್ಲಿಗೆ.
ಇದು ಎಂಟಲ್ಲಿ ತಗೊಂಬಂದಿದ್ದ ಏನು?
ಅಣ್ಣ ಇದು ಆರಲ್ಲಾಗ ತಂದಿದ್ದಣ್ಣ ನಾವು, ಆರಲ್ಲಾಗ ತಂದಿದ್ವಿ ಅಣ್ಣ.
ಆರಲ್ಲಾಗ ಅವ್ರ ಹತ್ರ ಕಣಗಿತ್ತಣ್ಣ ಇದು?
ಅವ್ರ ಹತ್ರ ಕಣ ಆಗೈತಣ್ಣ, ಒಂಥರ ಭಾರಿ ಚೆನ್ನಾಗ್ ಆಡೈತಣ್ಣ. ನಮ್ಮ ಹತ್ರ ಬಂದ್ಮೇಲೆ ಒಂದ್ ಐದ್ ಕಣ ಆಗೈತಣ್ಣ ಎಂಟಲ್ಲಾಗ. ಇದು ನಮ್ಮ ವಿನೋಬ ನಗರದಲ್ಲಿ ಮದಕರಿ ಅನಿಲ್ ಅಣ್ಣ ಅಂತ ಇದಾರೆ, ಅವ್ರು ಕೊಡ್ಸಿದಣ್ಣ ಕುರಿದು. ನಮ್ಮ ಅಣ್ಣ ಭಾರಿ ಇಷ್ಟಪಟ್ಟು ತಗೊಂಡಿದ್ದಣ್ಣ ಮರಿದು. ನಮ್ಮ ಅಣ್ಣ ತಗೊಂಡಿದ್ಕು ನಮ್ಮ ಅಣ್ಣಗೆ ಏನು ಇದು ಮಾಡಿಲ್ಲ ಅಣ್ಣ, ಮನ್ಸಿಗೆ ಮೆಚ್ಚ ಅಣ್ಣ. ಯಾವ ಕಣದಾಗ ಹೋದ್ರು ನಾಲ್ಕನೇ ರೌಂಡ್ ಇದಕ್ ಮನ್ಸ್ ಬಂದಾಗ ಅಣ್ಣ ಇದು ಕುರಿ.
ಹ್ಮ್ ಹ್ಮ್
ಹಾ ಜಾಲಿ ಆಡದಾಗ ಮೊನ್ನೆ ನಾಲ್ಕನೇ ರೌಂಡಿಗೆ ಬಂದೈತಣ್ಣ, ಭಾರಿ ಆಡ್ತೈತಣ್ಣ ಕುರಿ ಇದು.
ಇದನ್ನ ಜಾಲಿ ಹಾಲ್ ಕಣಕ್ ಹಾಕಿದ್ರ?
ಇದನ್ನು ಭಾರಿ ಚೆನ್ನಾಗಿ ಅಣ್ಣ ಹಾಕಿದ್ವಣ್ಣ.
ಇದನ್ನ ಜಾಲಿ ಹಾಲ್ ಕಣಕ್ ಹಾಕಿದ್ರ?
ಇದನ್ನು ಜಾಲಿ ಆಡಕ್ ಹಾಕಿದ್ ಮೊನ್ನೆ ಹೊನ್ನಳ್ಳಿ ಕಣದಾಗ ಮೂರನೇ ರೌಂಡಿಗೆ ಕಟ್ಟತಣ.
ಹ್ಮ್
ಅದು ಮೊನ್ನೆ ಕಾಣತ್ತಲ್ಲ ಅಣ್ಣ ಸಿ ಎಂ ಆರ್ ಬಸ್ಸ, ಅದ್ರ ಮೇಲೆ ಹಿಡ್ಕೊಂಡೋಣ ಕುರಿ ಇದು.
ಹ್ಮ್ ಹ್ಮ್
ಕಾಲ್ ನೋವು ಆಗೈತೆ ಅಂತ ಹೇಳಿ ಹಿಡ್ಕೊಂಡೋಣ. ನೋಡೋಣ ಇವತ್ ಕಾಲ್ ನೋವು ಆಗೈತಣ್ಣ, ನೋಡೋಣ ಇವತ್ತು ತಗೊಂಬಂದಿವಣ್ಣ,
ಏ ಹೊನ್ನಳ್ಳಿ ಸೇಮ್ ಫಸ್ಟ್ ಮರಿ ಫಸ್ಟ್ ಆಯ್ತ ಹೊನ್ನಳ್ಳಿ ಕಣದಲ್ಲಿ ಆ ಮರಿ ಮೇಲೆ ಈ ಮರಿ ನಡ್ಕೊಂಡಿದ್ರಂತೆ.
ನಾವೇ ಹಿಡ್ಕೊಂಡೋಣ ಕುರಿ.
ಅದೇ ಗ್ರೂಪ್ ಇನ್ ನೋಡ್ರಿ ಇದು ಮರಿ, ಇದು ಒಂದ್ ಹಾಕೊಂಡ್ ಬಂದಿದ್ದಾರೆ. ಅಣ್ಣ ಈ ಮರಿ ಹೆಸರೇನಣ್ಣ?
ಅಣ್ಣ ಈ ಮರಿ ಹೆಸ್ರು ಹೆಸ್ರು ಏನಿಲ್ಲ ಅಣ್ಣ, ಎಲ್ಲ ಒಂದೇ ಹೆಸ್ರ ಮೇಲೆ ಆಡ್ಸೋದು ಅಣ್ಣ, ಎಲ್ಲ ಒಂದೇ ಹೆಸ್ರ ಮೇಲೆ ಆಡ್ಸೋದು.
ಎಲ್ಲ ನೀವು ಒಂದೇ ಹೆಸರು ಮೇಲೆ ಎಲ್ಲ ಆಡ್ಸೋದು.
ನಮ್ಮ ಅನಿಲ್ ಅಣ್ಣಾರ ಒಂಟಿ ಅನಿಲ್ ಅಣ್ಣಾರ ಅಂತ ಇದಾರೆ, ಅವ್ರ ಹತ್ರ ತಂದ್ ಮರಿ ಅಣ್ಣ.
ಹ್ಮ್ ಹ್ಮ್
ಅಣ್ಣ ಮರಿ ಎಂತ ವಿಶೇಷತೆ ಏನಂದ್ರೆ ಅಣ್ಣ ರೊಕ್ಕ ಬಿಡಣ್ಣ ಮರಿ ಮಾತ್ರ ಬಾರಿ ಒಳ್ಳೆ ಚಲೋ ಮರಿ ಅಣ್ಣ. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಆರಲ್ಲಾಗ ಆಡ್ಸ್ಬೇಕಾಯ್ತಣ್ಣ. ಮೊನ್ನೆ ಒಂದಳಿಗೆ ತಗೊಂಡಿದ್ವಿ, ಅವತ್ತಿನ ಅಲ್ಲಿ ಉದ್ರಿಸತ್ತಣ್ಣ. ಇನ್ ಹದಿನೈದು ದಿವಸ ಅಷ್ಟೇ ಅಣ್ಣ ಆಗಿರೋದು, ಹದಿನೈದು ಹದಿನಾರು ದಿವಸ ಆಗೈತಣ್ಣ ಅಲ್ಲಿ ಉದ್ರಿಸಿದ್. ಅವತ್ ತಗೊಂಡೋದಣ್ಣ ಅಪ್ಪು ಹುಟ್ಟಿದ ಆಟ ಆಡಿ ಅಣ್ಣ ನಾಲ್ಕನೇ ರೌಂಡ್ ದೊಡ್ಡ ಮರಿ ಮೇಲೆ ಕಟ್ಟತ್ ನೋಣ ಇದು.
ಅಲ್ಲಿ ಎಂಟಲ್ಲೂ ಅಲ್ಲಿ ಹೋದ ತಕ್ಷಣ ಕೆಡಿದ್ದು ಹಂಗೆ ಎಂಟಲ್ಲಿ ಕಟ್ಸಿದ್ರ ನೀವು?
ಅಣ್ಣ ಹಂಗೆ ಎಂಟಲ್ಲಿಗೆ ಆಡ್ಸಿದ್ವು ಅಣ್ಣ, ಆರಲ್ಲಿ ಬರಲ್ಲ ಅಣ್ಣ ಆಡ್ಸಕ್ಕಿದ
ಹಾ ಈಗ ಎಂಟಲ್ಲಿ ಅಷ್ಟು ಎಳಕೆ ಹಾಕಿದ್ರೆ ಮರಿ ಏನಾರು ಹೊಡ್ತಾಗಿರ್ತ.
ಅಣ್ಣ. ಏನಣ್ಣ ಅದ್ರ ಕೆಪಾಸಿಟಿ ಅಣ್ಣ, ಅದನ್ನ ಆಡ್ಸಕ್ ಅಂತೇಳಿ ತಗೊಂಡೋಗಿದ್ವಿ ಆರಲ್ಲಿಗೆ, ಮತ್ತೆ ವಾಪಸ್ ಯಾಕೆ ಹಾಕ್ಯಂಬರ್ಬೇಕಂತೇಳಿ ಎಂಟಲ್ಲಿಗೆ ಆಡ್ಸಿದ್ವಣ್ಣ.
ಹ್ಮ್ ಹ್ಮ್
ನಾವ್ ಆಡಲ್ಲ ಅನ್ಕಂತಿದ್ವಣ್ಣ, ಆದ್ರೂ ಒಂದು ಭಾರಿ ಚೆನ್ನಾಗ್ ಆಡೈತಣ್ಣ ಒಂದಳೆಗ, ಒಳ್ಳೆ ಹೆಸರು ಮಾಡ್ತಾನ ಎನ್ನ ಒಂದಳೆಗೆ ಹೋಗಿನ ನಮಗೇನ್ ಮನ್ಸಿಗೇನ್ ಇದು ಮಾಡಿದಣ್ಣ, ಬಾರಿ ಮೆಚ್ಚ ಅಂತ ಆಟ ಆಡೈತಣ್ಣ ಇದನ್ನ.
ಇವ್ರ ಧೈರ್ಯನು ಮೆಚ್ಚಲೇಬೇಕು. ಯಾಕಂದ್ರೆ ಎಂಟಲ್ಲಿ ಬಂದು ಈಗ ಸ್ವಲ್ಪ ಈಗ ನಾಲ್ಕೈದು ತಿಂಗಳಾದ್ರೂ ಮರಿ ಎದುರ್ತಾರೆ ಆಡ್ಸಕ್. ಯಾಕಂದ್ರೆ ಮರಿ ಏನಾರು ಹೊಡ್ತಾಗಿರ್ತ ಇದ್ದಿತ್ತು ಅಂತ ಇವ್ರು ಎಂಟಲ್ಲಿಗೆ ಹೋಗಿ ಅಲ್ಲಿ ಆರಲ್ಲಿಗೆ ಆಡ್ಸ್ಬೇಕಂತ ಹೋಗಿದ್ ಮರಿ ಎಂಟಲ್ಲಿ ಅಲ್ಲಿ ಕೆಡವು ತಂದು ಸೀದಾ ಎಂಟಲ್ಲಿಗೆ ಆಡ್ಸಿದ್ರಂತೆ. ಅಲ್ಲಿ ನಾಲ್ಕನೇ ರೌಂಡ್ ಅದು ದೊಡ್ಡ ಮರಿ ಮೇಲೆ ಪಾಪ ಇದಾಗಿತ್ತಂತೆ.
ನೋಡ್ಬೋದು ನೀವು, ಮರಿನೂ ಎವ್ವಿ ಐತೆ. ಇದು ಅಣ್ಣ ಒಳಗ್ ಆಡ್ಸಿದ್ರ?
ಅಣ್ಣ ಒಳಗ್ ಆಡ್ಸಿದ್ವಣ್ಣ, ಪಾಸ್ ಆಗೈತಣ್ಣ ಇದು.
ಇದು ಪಾಸ್ ಆಗೈತೆ.
ಹಾ, ಪಾಸ್ ಆಗೈತಣ್ಣ.
ಅದು ಪ- ಅದು ಅದು ಪಾಸ್ ಆಗೈತೆ.
ಅದು ಪಾಸ್ ಆಗೈತಣ್ಣ. ಪಾಸ್ ಆಗೈತಣ್ಣ.
ನೋಡ್ರಿ, ಮರಿ ಎರಡೂ ಪಾಸ್ ಆಗಿದಾವಂತ ಒಳಗೆ. ನೆಕ್ಸ್ಟ್ ಎರಡನೇ ರೌಂಡಿಗೆ ಹೋಗೋದವ ನೋಡ್ರಿ ಈ ಮರಿ. ಅಣ್ಣ, ಇದನ್ನ ಯಾರಾದ್ರೂ ದೊಡ್ಡ ಅಮೌಂಟ್ ಕೇಳಿದಾರೆ ಇದನ್ನ?
ಅಣ್ಣ ಮೊನ್ನೆ ಕೇಳಿದ್ರಣ್ಣ, ಒಂದಳೆಗ್ ಆಡ್ ಬಂದಾಗ ಕೇಳಿದ್ರ, ನಾವೇ ಕೊಡ್ಲಿಲ್ಲ ಅಣ್ಣ.
ಹ್ಮ್ ಹ್ಮ್ ಎಷ್ಟಕ್ಕೆ ಕೇಳಿದ್ರ ಅಣ್ಣ ಇದನ್ನ?
ಅಣ್ಣ ಒಂದ್ ಲಕ್ಷದವರೆಗೆ ಕೇಳ್ಯಾರಣ್ಣ, ಕೇಳ ಕೊಟ್ಟಿಲ್ಲ ಅಣ್ಣ.
ಹ್ಮ್ ಹ್ಮ್ ಕೊಟ್ಟಿಲ್ಲ.
ಒಂದ್ ಲಕ್ಷ ಕೇಳಿದ್ರಣ್ಣ, ಕೊಡ್ಲಿಲ್ಲ ಅಣ್ಣ.
ಈಗ ಯಾರಾದ್ರೂ ಮುಂದೆ ಬಂದು ಒಳ್ಳೆ ರೇಟಿಗೆ ಕೇಳಿದ್ರೆ ಕೊಡಲ್ಲ ಎಲ್ಲ ಇರೋದು.
ಅಣ್ಣ ಇಲ್ಲ ಅಣ್ಣ, ಕೊಡಲ್ಲ ಅಣ್ಣ. ಯಾವ ಕೊಡವಿಲ್ಲ ಅಣ್ಣ ನಮ್ಮ ಹತ್ರ.
ಹ್ಮ್ ಹ್ಮ್
ನಮ್ಮ ಅಣ್ಣಾರ್ ಇಷ್ಟಪಟ್ಟೆ ತರ್ತಾರಣ್ಣ ಮರಿ, ಯಾವ ಕೊಡಕ್ ತರಲ್ಲ, ಮರಿ ಇಷ್ಟಪಟ್ಟೆ ತರದಣ್ಣ ಎಲ್ಲ ನಮ್ಮ ಅಣ್ಣ.
ನೋಡ್ರಿ, ಯಾವ ಮರಿ ಇವ್ರ ಹತ್ರ ಯಾವ ಕೊಡವಿಲ್ಲ ಅಂತೆ. ನೋಡ್ರಿ, ಮರಿನೂ ಎವ್ವಿ ಐತೆ. ಒಂದಿಗ್ ಒಳಗ್ ಒಂದ್ ಒಗಿತೆ ನಾನು ಆಡಕ್ಕೆ.
ಹಾ ಹೋಗೈತಣ್ಣ, ಒಂದ್ ಆಡ್ಸಿದಾರೆ ನಮ್ಮ ಅಣ್ಣ ನಮ್ಮ ತಮ್ಮರು.
ಒಂದು ಒಳಗ್ ಹೋಗೈತೆ, ಚೆನ್ನಾಗ್ ಆಡ್ದೈತೆ. ಒಳಗ ಜನ ಕೇಕೆ ಹೊಡೋದ್ ಕೇಳ್ಬೋದು ನೀವು. ನೋಡ್ರಿ, ಇದು ಮರಿನೂ ಹಂಗೆ ಐತೆ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಎಸ್ ಎ ಗ್ಯಾರೇಜ್ ಬಂಸಿ ಅಂತ ಅಣ್ಣ.
ಯಾವ್ರಿಂದ ಅಣ್ಣ ಇದು?
ದಾವಣಗೆರೆಯಿಂದ, ವಿನಮನರಿಂದ.
ದಾವಣಗೆರೆದು. ಎಂಟೆಲ್ಲ ತಗೊಂಬಂದಿದ್ದೇನ್ ಮರಿ ಕುಲ್ತ ನಿಮ್ಮ ಹತ್ರ
ಹ್ಞೂ ಅಣ್ಣ, ಎಂಟಲ್ಲಿಂದ ತಗೊಂಬಂದಿದ್ದೆ, ಫಸ್ಟ್ ಕಣ ಇತ್ತು.
ಇದೇ ಮೊದಲನೇ ಕಣ. ಅವ್ರ ಹತ್ರ ಕಣ ಆಗಿತ್ತ ಇದು?
ಹ್ಞೂ, ನಮ್ಮ ಕಡೆ. ಹ್ಞೂ, ಆಡಿ ಕಣ.
ಯಾವ್ರಿಂದ ಅಣ್ಣ ತಾಮ ಅವ್ರ?
ಇದು ಇಲ್ಲೇ ನಮ್ಮ ಲೋಕಲ್ನಲ್ಲಿನೇ ತಂದಿರೋದು.
ಇಲ್ಲೇ ದಾವಣಗೆರೆ ಇದೆ.
ಹ್ಞೂ, ದಾವಣಗೆರೆಯಲ್ಲಿ.
ನೋಡ್ರಿ, ದಾವಣಗೆರೆದಂತೆ ಇವರು ತಗೊಂಬಂದು ಇದು ಮೊದಲನೇ ಕಣಕ್ಕೆ ಅಂತ ಹಾಕ್ತಿರೋದು. ಎಷ್ಟು ಕಣ ತಗೊಂಬಂದ್ರದ್ ನೀವು?
ನಾವು ಒಂದ್ ಲಕ್ಷದ ಮೂವತ್ತು ಸಾವಿರ ಕಣ.
ಒಂದ್ ಲಕ್ಷದ ಮೂವತ್ ಸಾವಿರಕ್ಕೆ.
ಹ್ಞೂ,
ಅವ್ರ ಹತ್ರ ಎಷ್ಟು ಕಣ ಆಗಿತ್ತಣ್ಣ ಇದು?
ಅಣ್ಣ, ಅವ್ರ ಹತ್ರ ಒಂದು ಐದು ಕಣ ಆಗೈತೆ ಅಣ್ಣ.
ಐದು ಕಣ. ಎಂಟಲ್ಲಲ್ಲೇ ನೋಡ್ರಿ,
ಆಯ್ತಲ್ಲ.
ನಾವು ತಂದು ಒಂದು ಹದಿನೈದು ದಿವಸ ಆಗಿತ್ತು ಅಷ್ಟೇ.
ಎಂಟಲ್ಲಲ್ಲೇ ಐದು ಕಣ ಆಗೈತಂತೆ ಈ ಮರಿ.
ನಾವು ತಂದು ಒಂದು ಹದಿನೈದು ದಿವಸ ಆಗೈತಿ.
ಒಂದ್ ಹದಿನೈದು ದಿನ.
ಹ್ಞೂ,
ಹದಿನೈದು ದಿನ. ಯಾವ ಏರಿಯಾದ ಅಣ್ಣ ಇರ್ತದೆ ಇದು?
ವಿನಮನ.
ಅದು ವಿನೋಬ ನಗರ ಅಣ್ಣ, ಮುಂಚೆ ಭಾಷಣ ಆಗಿತ್ತು.
ವಿನೋಬ ನಗರದಾಗ. ಹ್ಮ್ ಹ್ಮ್ ಮೊದ್ಲಿ ಭಾಷೆನಗರದಾಗ ಇತ್ತಂತೆ, ಇಲ್ಲೇ ದಾವಣಗೆರೆದು. ಈ ಅಣ್ಣರಿ ಆಟ, ಈ ಮರಿ ಆಟ ನೋಡಿ ಎಂಟಲ್ಲಲ್ಲಿ ಇವ್ರು ತಗೊಂಡಿದ್ದಾರೆ. ಇವ್ರು ತಗೊಂಡು ಇದೇ ಮೊದಲನೇ ಕಣಕ್ಕಂತ ನೋಡ್ರಿ ಹಾಕಿರೋದು. ಇಲ್ಲೊಂದ್ ಮರಿ ಐತಿ. ಈ ಮರಿನೂ ಕಮ್ಮಿ ಇಲ್ಲ, ಯಾವ ಮರಿಗೂ ನೋಡ್ಬೋದು ನೀವು. ಗೊಂಬಲ್ಲಾಗ್ಲಿ ಭಾರಿ ಎವ್ವಿ ಐತೆ ಈ ಮರಿನೂ. ಎಲ್ಲಾ ಟಾಪ್ ಟಾಪ್ ಮರಿಗಳೇ ಬಂದಿದಾವೆ. ಅಣ್ಣ, ಈ ಮರಿ ಹೆಸ್ರೇನು?
ಮಾರ್ಕೆಟ್ ಕರ್ಣ.
ಮಾರ್ಕೆಟ್ ಕರಣ.
ಹಾ, ಕೂಡ್ಲಿಗಿದು.
ಯಾವ ದಾವಣಗೆರೆ ಅಣ್ಣ ಇದು? ಕೂಡ್ಲಿಗಿದು.
ಹಾ, ಖಾಯಮತ್ ಗ್ರೂಪ್ ಲಿಸ ಮೊದ್ಲು ಆಡ್ತಿತ್ತು. ಅವಾಗ ಅವ್ ಅವನ್ ಲಿಸ ನಾನ್ ತಗೊಂಡೆ. ಅವಾಗ ಸ್ವಲ್ಪ ದಿನ ಆಟ ನಿಲ್ಸಿತ್ತು. ಫಸ್ಟ್ ನಾನ್ ತಂದಾಗ ಸೆಕೆಂಡ್ ಆಗಿತ್ತು, ನಮ್ಮ ಹುಡುಗರು ತಂದಾಗ. ಅವಾಗ ಲಿಸ ಇಲ್ಲ ಇಲ್ಲ ಎಂಟಲ್ಲೇ ಎಂಟಲ್ಲಿ ತಗೊಂಡ್ಬಂದಾಗ ಸೆಕೆಂಡ್ ಆಗಿತ್ತು ಫಸ್ಟ್ ಕಣದಾಗ.
ಎಷ್ಟು ಎಂಟಲ್ಲ ತಮ್ಮ ಇದ್ರಿ ನೀವು? ಹ್ಮ್ ಹ್ಮ್
ಕೂಡ್ಲಿಗೆಯಲ್ಲಿ ಕಣ ನಡೆಸಿದ್ರು. ಆಮೇಲೆ ಆದ್ಮೇಲೆ ಸ್ವಲ್ಪ ಅವು ಇವು ಕಣದಾಗ ಹಾಕಿದೀವಿ, ಅಲ್ಲಿ ತಲೆ ಕೊಡ್ಲಿಲ್ಲ ಹಂಗ್ ಬಂತು. ಬಟ್ ಆಮೇಲೆ ಬೆಟ್ಟಿಂಗ್ ಫುಲ್ ಬೆಟ್ಟಿಂಗ್ ಫುಲ್ ಜೋರು. ನೀವು ಯಾವ ಮರಿ ಕೂಡ್ಲಿಗೆ ಯಾವ್ದನ ಮರಿ ಕೇಳ್ಬೋದು, ಬೆಟ್ಟಿಂಗ್ ಕಿಂಗ್ ಅಂದ್ರೆ ಇದನ್ನೇ ಹೇಳೋದು ಕೂಡ್ಲಿಗೆ ಬಂದು ಮಾರ್ಕೆಟ್ ಕಣ.
ಹ್ಮ್ ಹ್ಮ್
ಇದ್ರ ಹೆಸರು ಫಸ್ಟ್ ಕರಿಯಾ ಅಂತ, ಆಮೇಲೆ ನಾವು ಹೆಸರು ಚೇಂಜ್ ಮಾಡಿದ್ವಿ.
ಈಗ ಕಣದಲ್ಲಿ ಎಷ್ಟು ಕಣ ಆಯ್ತು ಇದು?
ಇವಾಗ ಫಸ್ಟ್ ಒಂದು ಸೆಕೆಂಡ್ ಆಗಿತ್ತು, ಮೊನ್ನೆ ಮೊನ್ನೆ ಒಂದು ಫೋರ್ತ್ ಪ್ಲೇಸ್ ಆಗಿದೆ. ಇವಾಗ ಆಡಕ್ ಶುರು ಮಾಡಿದೆ ಮತ್ತೆ ಕಣದಲ್ಲಿ.
ಕೂಡ್ಲಿಗಿಲ್ಲಿ ಬೆಟ್ಟಿಂಗ್ ಕಿಂಗ್ ಅಂತ ಕರೀತಾರಂತ ನೋಡ್ರಿ ಈ ಮರಿನ. ಮರಿ ನೋಡಿದ್ರೆ ಎವ್ವಿ ಐತೆ, ನೋಡ್ಬೋದು ನೀವು, ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ಕೂಡ್ಲಿಗಿದಂತೆ ಈ ಮರಿ ಇವತ್ತು ಇಲ್ಲಿಗೆ ಹಾಕೊಂಡ್ ಬಂದಿದ್ದಾರೆ.